Hi everyone, ಹೇಗಿದ್ದೀರಾ ಎಲ್ಲರೂ? I hope everyone is doing good. ಇದು ಯಾರ ಮನೆ ಅಂತ ನೋಡ್ತಾ ಇದ್ದೀರಾ? ನಮ್ಮ ಮನೆ ಅಂತೂ ಅಲ್ಲ, ಸೇಮ್ ನಮ್ಮ ಮನೆ ಥರನೇ ಇದೆ. ಸೇಮ್ ಬಿಲ್ಡರ್, ನಮ್ಮದು ಅವ್ರದ್ದು ಒಂದೇ ಬಿಲ್ಡರ್. ಮತ್ತು ನಮ್ಮನೆ ಥರನೇ ಸ್ವಲ್ಪ ಚೇಂಜಸ್ ಇರತ್ತೆ ಅಷ್ಟೇ. ಎಷ್ಟು ಚೆನ್ನಾಗಿ ಆರ್ಗನೈಸ್ ಎಲ್ಲ ಮಾಡಿ ಇಟ್ಟಿದ್ದಾರಲ್ಲ. ಈ ಮನೆ ಬಂದು ನಮ್ಮ ಕಮ್ಯುನಿಟಿಲೇ ಇರೋದು. ಅವರು ಸೇಲ್ಗೆ ಇಟ್ಟಿದ್ದಾರೆ, ಮನೇನ ಸೇಲ್ ಮಾಡ್ತಿದ್ದಾರೆ. ನನ್ನ ವ್ಯೂವರ್ಸ್ ಯಾರೆಲ್ಲ ಇಲ್ಲಿದ್ದೀರೋ ಇಂಟ್ರೆಸ್ಟ್ ಇದ್ದರೆ ಪಿಂಗ್ ಮಾಡಿ. ಇದು ಸಂಡೇ ಆಫ್ಟರ್ನೂನ್ ಲಂಚಿಗೆ ಚಿಕನ್ ಕರಿ ಮತ್ತು ಕೋರಿ ರೊಟ್ಟಿ ತಂದಿದ್ವಿ. ಕೋರಿ ರೊಟ್ಟಿ ಮೇಲೆ ಈ ಥರ ಸಾಂಬಾರು ಹಾಕಿನೇ ತಿನ್ನಬೇಕು. ಅದು ಚೆನ್ನಾಗಿ ಎಳ್ಕೊಂಡಾಗ ಅದು ಸಖತ್ತಾಗಿರುತ್ತೆ ಟೇಸ್ಟ್. ಯಾರೆಲ್ಲ ತಿಂದಿಲ್ಲ ಟ್ರೈ ಮಾಡಿ ಈ ಥರ ಕೋರಿ ರೊಟ್ಟಿ. ಮಂಗಳೂರವ್ರಿಗೆ ಬಿಟ್ಟರೆ ಬೇರೆಯವ್ರಿಗೆ ಗೊತ್ತಿದೆಯಾ ಇಲ್ವಾ ಗೊತ್ತಿಲ್ಲ ನನಗೆ. ಮಂಗಳೂರು ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ. ತೊಗೊಬಂದ್ಬಿಟ್ಟು ಚಿಕನ್ ಕರಿ ಮಾಡಿ ಈ ಥರ ಟ್ರೈ ಮಾಡಿ. ಆಹಾ, ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಆಫ್ಟರ್ನೂನ್ ಲಂಚ್ ಅಂತೂ ಯಮ್ಮಿಯಾಗಿತ್ತು, ಕೋರಿ ರೊಟ್ಟಿ ಜೊತೆ ಚಿಕನ್ ಕರಿ. ಅದಾದಮೇಲೆ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು. ಆವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಡೀಪ್ ಕ್ಲೀನಿಂಗು ನನಗೆ ಯಾವಾಗ ಟೈಮ್ ಇರುತ್ತೆ ಆವಾಗ ಡೀಪ್ ಕ್ಲೀನ್ ಮಾಡ್ಕೋತೀನಿ. ನಿಮ್ಮ ಮನೇಲಿ ನಿಮ್ಮ Cleaning Day ಹೇಗಿರುತ್ತೆ, ಯಾವ ದಿನ ನೀವು ಕ್ಲೀನ್ ಮಾಡ್ಕೋತೀರಾ, ಹೇಗೆ ಕ್ಲೀನ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನೋಡೋಣ. ನನಗೆ ಈ ನಡುವೆ ಅಂತೂ ಮೊದಲೆಲ್ಲ ನಾನು ತುಂಬ ವೀಕ್ಲಿ ಒನ್ಸ್ ಅಂತೂ ಫುಲ್ ಮನೇನ ಕ್ಲೀನ್ ಮಾಡ್ಕೋತಾನೆ ಇದ್ದೆ. ವೀಕ್ಲಿ ಒನ್ಸು ಡೈಲಿ ಹಾಗೆ ಮೇಲ್ಮೇಲೆ ಕ್ಲೀನ್ ಮಾಡ್ಕೋತಾ ಇದ್ದೆ. ವೀಕ್ಲಿ ಒನ್ಸ್ ಅಂತೂ ಡೀಪ್ ಕ್ಲೀನ್ ಫುಲ್ ಕಂಪ್ಲೀಟಾಗಿ, ಅದು ಕೊಳೆ ಇರಲಿ, ಕಸ ಇರಲಿ, ಧೂಳಿರಲಿ, ಏನೂ ಇಲ್ಲದೇ ಇದ್ರೂ ನನಗೆ ನೀಟಾಗಿರಬೇಕು ಮನೆಯೆಲ್ಲ. ಡೀಪ್ ಕ್ಲೀನು ವೀಕ್ಲಿ ಒನ್ಸ್ ಅಂತೂ ಮಾಡೇ ಮಾಡ್ತಾಯಿದ್ದೆ. ಏನು ಕಸ ಇಲ್ಲಾಂದರೂ ಪರವಾಗಿಲ್ಲ, ನನಗೆಲ್ಲ ಫುಲ್ ಮನೆ ಎಲ್ಲ ಕ್ಲೀನ್ ಆಗಲೇಬೇಕು. ಸೊ ಇವಾಗ ಹೇಗಾಗಿದೆ ಅಂದರೆ, ಇವಾಗ ಸ್ವಲ್ಪ ಕಷ್ಟ ಆಗುತ್ತಲ್ಲ ಮಕ್ಕಳನ್ನ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಕೆಲಸ ಮಾಡಿಕೊಂಡು ಹೋಗ್ಬಿಟ್ರೆ ಸೊಂಟ ನೋವು, ಬ್ಯಾಕ್ ಪೇನ್ ಎಲ್ಲ ಬಂದ್ಬಿಡುತ್ತೆ. ಇನ್ನೂ 8 ಮಂತ್ 9 ಮಂತ್ಸ್ ಆಗಿದೆ ಅಷ್ಟೇ ಪಾಪುಗೆ. ಸೊ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ನನಗೆ ಮೇಲ್ಮೇಲೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ ಡೈಲಿ. ಹಾಗಾಗಿ ಯಾವಾಗ ಟೈಮ್ ಇರುತ್ತೆ ನನಗೆ ಆವಾಗ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೋತೀನಿ. ಕಿಚನ್ ಎಲ್ಲ ಫುಲ್ Cleaning, ಅದು ಸ್ಟವ್ ಎಲ್ಲ ನೋಡಿ ತುಂಬ ಅದು ತೆಗೆದು ಅದು ವೆಯ್ಟ್ ಇರುತ್ತೆ, ತುಂಬ ಐರನ್ ಅದು ತುಂಬಾ ವೆಯ್ಟ್ ಇರುತ್ತೆ. ಅದೆಲ್ಲ ಎತ್ತಿ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು, ಅದು ಮೇಲೆದೆಲ್ಲ ತೊಳಿಬೇಕು. ಸಮ್ಟೈಮ್ಸ್ ನಾನು ಸ್ಪ್ರೇ ಮಾಡಿ ಹೀಗೇ ಸ್ಟವ್ ಎಲ್ಲ ಒರೆಸ್ಬಿಡ್ತೀನಿ, ಸಮ್ಟೈಮ್ಸ್ ಅದನ್ನ ತೆಗೆದು ನೀಟಾಗಿ ಕ್ಲೀನ್ ಮಾಡ್ತೀನಿ.
ಸೊ ಎಲ್ಲ ವೈಟ್ ಕ್ಯಾಬಿನೆಟ್ ಎಲ್ಲ ನಮ್ಮ ಮನೇಲಿ ಇರೋದು, ಟೈಲ್ಸ್ ಎಲ್ಲ ಹಿಂದೆದೆಲ್ಲ ವೈಟ್ ಇರುತ್ತೆ. ಸೊ ನಾವಿವಾಗ ನೀರು ದೋಸೆ ಎಲ್ಲ ಮಾಡಿದ್ರೆ ಆರ್ಬಿಡುತ್ತೆ, ಏನಾದರೂ ಒಗ್ಗರಣೆ ಹಾಕಿದ್ರೆ ಆರ್ಬಿಡುತ್ತೆ. ರೊಟ್ಟಿಗಳೆಲ್ಲ ಮಾಡಬೇಕಾದ್ರೆ ಓಡ್ ರೊಟ್ಟಿ ಮಾಡಿದ್ರೆ ಫುಲ್ ಎಲ್ಲ ಕಡೆ ಫುಲ್ ಸ್ಟವ್ ಎಲ್ಲ ಅದು ಒಂಥರ ರೊಟ್ಟಿದು ಪುಡಿ ಪುಡಿ ಎಲ್ಲ ಬರುತ್ತಲ್ಲ, ಎಲ್ಲ ಕಡೆ ಬಿದ್ದುಬಿಡುತ್ತೆ. ಸೊ ಕಿಚನಲ್ಲಿ ಸ್ವಲ್ಪ ಅಡುಗೆ ಮಾಡ್ತಾನೆ ಇರ್ತೀವಲ್ಲ, ಅದು ಇದು ಕಿಚನ್ ಸ್ವಲ್ಪ ಗಲೀಜಾಗ್ತಾ ಇರುತ್ತೆ, ಕ್ಲೀನ್ ಮಾಡ್ಕೋಬೇಕು. ಮತ್ತು ನನ್ನ ಮಕ್ಕಳು ಇದ್ದಾರಲ್ವ, ಅವ್ರೇನಾದರೂ ಒಂದು ಮಾಡ್ತಾ ಇರ್ತಾರೆ. ಇವಾಗ ಪಾಪು ಚಿಕ್ಕವಳು ಅಷ್ಟೇ, ಅವಳು ಆ ಕಡೆ ಈ ಕಡೆ ಬರ್ತಾ ಇರ್ತಾಳೆ, ಏನಾದರೂ ಮುಟ್ತಾ ಇರ್ತಾಳೆ. ನೋಶು ಅಂತ ಬಂದು ವೈಟ್ ಕ್ಯಾಬಿನೆಟ್ ಬೇರೆ, ಅವಳು ತಿಂದಿದ್ದು ಹಾಗಾಗಿ ಕೈಯಲ್ಲಿ ಬಂದು ಮುಟ್ತಾ ಇರ್ತಾಳೆ. ಸೊ ಮಕ್ಕಳಿರೋ ಮನೆಯಲ್ಲಿ ಗೊತ್ತೇ ಇರುತ್ತೆ, ಆಬ್ವಿಯಸ್ಲಿ ಗಲೀಜಾಗ್ತಾನೆ ಇರುತ್ತೆ. ಅವ್ರಿಗೆ ಎಷ್ಟು ಹೇಳಿದ್ರು ಗೊತ್ತಾಗಲ್ಲ ಈ ಟೈಮಲ್ಲಿ. ತಿನ್ನೋದು ಹಾಗೆ ಬಂದು ಮುಟ್ಟೋದು. ವೈಟ್ ಕ್ಯಾಬಿನೆಟ್ ಬೇರೆ ಅಲ್ವಾ, ತುಂಬ ಗಲೀಜು ಕಾಣುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರಬೇಕು ನೀಟಾಗಿ, ಇಲ್ಲ ಅಂದರೆ ವೈಟ್ ಹೋಗ್ಬಿಟ್ಟು ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಆಮೇಲೆ ಪಾತ್ರೆ ಏನಾದರೂ ಇದ್ದರೆ ಚಿಕ್ಕ ಪುಟ್ಟದು ಹಾಗೆ ತೊಳ್ಕೊತೀನಿ ಸ್ವಲ್ಪ ಇದ್ದರೆ. ಜಾಸ್ತಿ ಎಲ್ಲ ಇದ್ದರೆ ಆಲ್ಮೋಸ್ಟ್ ನಾನು ಡಿಶ್ ವಾಷರ್ ಯೂಸ್ ಮಾಡ್ತೀನಿ. ಡಿಶ್ ವಾಷರ್ ತುಂಬಾ ಹೆಲ್ಪ್ ಮಾಡುತ್ತೆ ನನಗೆ. ಇಲ್ಲಿ ಬಂದುಬಿಟ್ಟು ನಾನು ಎರಡು ಥರ ಸ್ಪ್ರೇ ಯೂಸ್ ಮಾಡ್ತೀನಿ ಕಿಚನಲ್ಲಿ. ಒಂದು ಬಂದುಬಿಟ್ಟು ಗ್ಲಾಸ್ ಕ್ಲೀನರ್. ಗ್ಲಾಸ್ ಕ್ಲೀನರ್ ಏನಕ್ಕೆ ಹೆಲ್ಪ್ ಮಾಡುತ್ತೆ ನನಗೆ ಅಂದರೆ, ಫ್ರಿಜ್ಜೆಲ್ಲ ಅದು ಸ್ಟೀಲ್ ಅಲ್ವಾ, ನಾವು ಈ ಥರ ಆಲ್ ಪರ್ಪಸ್ ಕ್ಲೀನ್ ತೊಗೊಂಡ್ರೆ ಅದ್ರಲ್ಲಿ ಸ್ವಲ್ಪ ಸೋಪ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಅದರಲ್ಲಿ ಕ್ಲೀನ್ ಮಾಡಿದ್ರೆ ಸೋಪ್ ಸೋಪ್ ಥರ ಹಾಗೆ ಕಾಣುತ್ತೆ ಸ್ವಲ್ಪ. ಸೊ ಗ್ಲಾಸ್ ಕ್ಲೀನರ್ನ ನಾನು ಫ್ರಿಜ್ ಆಗಲಿ ಮತ್ತು ಅವನ್ ಆಗಲಿ ಮೈಕ್ರೋ ಓವನ್ ಆಗ್ಬೋದು, ಡಿಶ್ ವಾಷರ್ಗೆಲ್ಲ ನಾನು ಗ್ಲಾಸ್ ಕ್ಲೀನರ್ ಸ್ಪ್ರೇನ ಯೂಸ್ ಮಾಡ್ತೀನಿ. ಅದು ನೀಟಾಗಿ ಕ್ಲೀನ್ ಆಗುತ್ತೆ. ನನ್ನ ಹಸ್ಬೆಂಡ್ ನನಗೆ ರೇಗಿಸ್ತಿದ್ದಾರೆ, ಫುಲ್ ಆಯಿಲೆಲ್ಲ ಹಚ್ಕೊಂಡು ಒಡ್ಡಿ ಥರ ಇದೆಯಾ, ಹಾಗೆ ಲಾಗ್ ಮಾಡ್ತಾ ಇದೆಯಾ ಅಂತ. ಫುಲ್ ಆಯಿಲ್ ಹಚ್ಕೊಬಿಟ್ಟಿದ್ದೀನಿ ತಲೆಗೆ. ಟೈಮ್ ಸಿಗೋದೇ ಇವಾಗ ನನಗೆ, ಅವ್ರು ಇರಬೇಕಾದ್ರೇ ವೀಕೆಲ್ಲ ನಂಗೆ ವೀಕ್ಲಿ ಒನ್ಸೇ ಇವಾಗ ಆಯಿಲ್ ಹಚ್ಕೊಳ್ಳೋದು. ಆಯಿಲ್ ಹಚ್ಕೊಳ್ಳೋಕ್ಕೆ ಆಗೋದೇ ಇಲ್ಲ, ಟೈಮೇ ಸಿಗಲ್ಲ. ಪಾಪು ಇರ್ತಾಳಲ್ಲ, ಬೇಗ ಬೇಗ ಸ್ನಾನ ಮಾಡ್ಕೊಬರ್ಬೇಕು. ಇಲ್ಲಿ ನೋಡಿ, ಸಿಂಕಿಗೆ ನಾನು ಕ್ಲೀನ್ ಮಾಡಿಬಿಟ್ಟು ಸಾಲ್ಟು ಮತ್ತು ಸೋಡಾ ಮತ್ತು ಈ ವಿನೆಗರ್ ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ ವಾಶ್ ಮಾಡಿದ್ಮೇಲೆ ಸಿಂಕ್ನ ಸಾಲ್ಟು ಮತ್ತು ಸ್ವಲ್ಪ ಸೋಡಾ ಸ್ವಲ್ಪ ವಿನೆಗರ್ ಹಾಕಿ ಬಿಡಬೇಕು. ಏನೇ ಸ್ಮೆಲ್ ಇದ್ದರೂ ಹೋಗುತ್ತೆ, ಕ್ಲಾಕ್ಸ್ ಎಲ್ಲ ಇದ್ದರೆ ರಿಮೂವ್ ಆಗುತ್ತೆ. ಒಂದು ಹಾಫ್ ಆನ್ ಅವರ್ ಹಾಗೆ ಬಿಡಬೇಕು, ಆಮೇಲೆ ಸಿಂಕ್ ಯೂಸ್ ಮಾಡ್ಕೋಬೋದು. ಅಲ್ಲಿ ತನಕ ಏನೂ ಯೂಸ್ ಮಾಡಬಾರ್ದು, ವಾಟರ್ ಕೂಡ ಹಾಕಬಾರ್ದು. ಕಿಚನೆಲ್ಲ ಕ್ಲೀನ್ ಆದಮೇಲೆ ಸೊ ಕಸ ಎಲ್ಲ ಇರುತ್ತಲ್ವ, ಸೊ ಮ್ಯಾಟೆಲ್ಲ ತೆಗೆದು ಕ್ಲೀನ್ ಮಾಡಿ ಕಸನೆಲ್ಲ ಗುಡಿಸ್ಬಿಟ್ಟು ಇವಾಗ ಫುಲ್ಲು ಮನೆಯೆಲ್ಲ ವ್ಯಾಕ್ಯೂಮ್ ಮಾಡ್ಕೋಬೇಕು. ಏನಂದರೆ ಕೆಲವರೆಲ್ಲ ಹೇಳೋದು ಕೇಳಿದ್ದೀನಿ, ಏನಪ್ಪ US ಇದ್ದೀರಾ, ನಿಮಗೇನು ಡಾಲರಲ್ಲಿ ದುಡಿತೀರಾ, ಹಾಗೆ ಹೀಗೆ ಲೈಫು ಬಿಂದಾಸ್ ಬಿಡು ಅನ್ನೋ ಥರ ಮಾತಾಡ್ತಾರೆ. ಏನು ಕಷ್ಟನೇ ಇಲ್ಲ ನಮಗೇನು ಅನ್ನೋ ಥರ, ದುಡ್ಡಿದ್ಬಿಟ್ರೆ ಸಾಕು ಎಲ್ಲ ಆಗುತ್ತೆ ಅನ್ನೋ ಥರ ಮಾತಾಡ್ತಾರೆ.
ಇಲ್ಲಿ ದುಡ್ಡಿಗೆ ಇಲ್ಲಿ ಖರ್ಚುಗಳು ಇದ್ದೇ ಇರುತ್ತೆ. ಇಲ್ಲಿ ಹೇಗೆ ಅಂದರೆ ಇಂಡಿಯಾ ಥರ ಮನೆ ಕೆಲಸದವ್ರು ಬೇಕು ಕರ್ಕೊಬಂದ್ಬಿಟ್ಟು ಮಾಡ್ಸೋಣ ಅಂದರೆ ಆ ಥರ ಇಲ್ಲ. ಎಲ್ಲೋ ಒಂದು ತಿಂಗ್ಳಿಗೆ ಒಂದು ಸಲ ಏನಾದರೂ ಕರೆಸಿ ಮಾಡಿಸ್ಬೇಕು ಅಂದ್ರೇನು ಅವ್ರಿಗೆ ತುಂಬ ಪೇ ಮಾಡಬೇಕು. ತುಂಬ ಇಲ್ಲಿ ಲೇಬರ್ ಚಾರ್ಜಸ್ ತುಂಬಾ ಜಾಸ್ತಿ ಇರುತ್ತೆ, ತುಂಬ ಕಷ್ಟ. ಸೊ ಎಲ್ಲರೂ ಅವ್ರವ್ರ ಕೆಲಸನ ಅವರವರೇ ಮಾಡ್ಕೋತಾರೆ. ಇಲ್ಲಿ ಯಾರು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ಇಲ್ಲಿ ಇಂಡಿಪೆಂಡೆಂಟಾಗಿ ಎಲ್ಲ ಕೆಲಸನೂ ಮ್ಯಾನೇಜ್ ಮಾಡ್ಕೋತಾರೆ, ಮಾಡ್ತಾರೆ. ಸೊ ಈಗ ಇಂಡಿಯಾದಲ್ಲಿ ಆಗಿದ್ದರೆ ಮನೆ ಕೆಲಸದವರು ಅಂತನಾದರೂ ಕರ್ಸ್ಕೋತಾರೆ. ಈ ಟೈಮಲ್ಲಿ ಅದು ಮಗು ಚಿಕ್ಕದಾಗಿರ್ಬೇಕಾದ್ರೆ ಯಾರ್ದಾದ್ರೂ ಹೆಲ್ಪ್ ಇದ್ದೇ ಇರುತ್ತೆ. ಬಾಣಂತನ ಹಾಕಾದ್ರೂ ನೋಡ್ಕೋತಾರೆ, ಬಾಣಂತನ ಮಾಡಿಸ್ಕೋತಾರೆ. ನಮಗಿಲ್ಲಿ ಬಾಣಂತನ ಮಾಡಿಸ್ಕೊಳ್ಳೋಕ್ಕೂ ಕಷ್ಟ, ಕರ್ಸ್ಕೊಳ್ಳೋಕ್ಕೂ ಆಗಲ್ಲ ಅಂತ ಅಂದಾಗ ನಾವು ನಾವೇ ಮಾಡ್ಕೋಬೇಕು. ಸೊ ಎಲ್ಲನೂ ಕಷ್ಟ ಇದೆ, ಬಟ್ ಅದೇ ಥರ ನಾವು ಸ್ಟ್ರಾಂಗಾಗಿ ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಂತ ನಮಗೆ ಇಲ್ಲಿದ್ದೀವಿ ಅಂತ ಏನೂ ಕಷ್ಟ ಇಲ್ಲ ಅಂತ ಅಂದ್ಕೊಳ್ಳೋರಿಗೆ ಸೊ ಒಂದು ಮಾತಷ್ಟೇ. ಎಲ್ಲ ನೋಡಿ ಕೆಲಸದವ್ರಿಗೆ, ಮನೆ ಕೆಲಸದವ್ರು ಇಂಡಿಯಾದಲ್ಲಿ ಮನೆ ಕೆಲಸದವರು ಅಂತ ಇರ್ತಾರೆ. ಏನೋ ಕಷ್ಟ ಆದಾಗ ಕರ್ಸ್ಬಿಟ್ಟು ಅವ್ರನ್ನ ಮಾಡಿಸ್ಬೋದು. ನಾರ್ಮಲಾಗಿ ಡೈಲಿ ಮನೆ ಕೆಲಸದವ್ರು ಇಟ್ಕೊಳ್ಳೋರು ಇರ್ತಾರಲ್ವ. ಇಲ್ಲಿ ಎಷ್ಟೇ ಕಷ್ಟ ಆದರೂ ಇವಾಗ ಚಿಕ್ಕ ಮಗು ಇದೆ ಅಂತ ಹೇಳಿದ್ರು ಯಾರನ್ನೂ ಕರೆಸಿ ನಮಗೆ ಮಾಡ್ಸೋಕ್ಕಾಗಲ್ಲ. Because ತುಂಬ ಲೇಬರ್ ಚಾರ್ಜಸ್ಸು ಇರುತ್ತೆ. ಬಟ್ ನಮ್ಮ ಇಂಡಿಯನ್ಸು ಯಾರೂ ಸಿಗಲ್ಲ ನಮಗಿಲ್ಲಿ. ಲೋಕಲ್ ಅವ್ರು ಸಿಗ್ತಾರೆ, ಮನೆ ಕೆಲಸದವರು. ತುಂಬ ಲೇಬರ್ ಚಾರ್ಜಸ್ ಜಾಸ್ತಿ ಇರುತ್ತೆ. ಡೈಲಿ ಅಂತೂ ಕರೆದು ಯಾರನ್ನೂ ಮಾಡಿಸ್ಕೊಳಕ್ಕಂತೂ ಆಗಲ್ಲ. ಸೊ ಎಲ್ಲ ಕೆಲಸನೂ ನಾವೇ ಮಾಡ್ಕೋಬೇಕು. ವ್ಯಾಕ್ಯೂಮ್ ಇಲ್ಲಿ ಬೇಕೇ ಬೇಕು. ಇಲ್ಲಿ ವ್ಯಾಕ್ಯೂಮ್ ಇಲ್ಲ ಅಂದರೆ ಆಗೋದೇ ಇಲ್ಲ. ಇದು ಕಾರ್ಪೆಟ್, ಎಲ್ಲ ರೂಮ್ಗಳಲ್ಲೂ ಕಾರ್ಪೆಟ್ ಹಾಕಿರ್ತಾರೆ ಇಲ್ಲಿ. Because ಇಲ್ಲಿ ತುಂಬಾ ಚಳಿ ಅಲ್ಲ, ವಿಂಟರ್ ಸ್ಟಾರ್ಟ್ ಆಯಿತು ಇನ್ನೇನು. ತುಂಬ ಚಳಿ ಇರೋದ್ರಿಂದ ನೆಲ ಎಲ್ಲ ಫುಲ್ ಕೋಟ ಆಗುತ್ತೆ ವಿಂಟರಲ್ಲಂತೂ. ಸೊ ಬಿಸಿ ಬೆಚ್ಚಗಿರಲಿ ಅನ್ನೋ ಉದ್ದೇಶಕ್ಕೂ, ಮತ್ತು ಫ್ಲೋರ್ ಅಂದರೆ ಸ್ವಲ್ಪ ಜಾಸ್ತಿ ದುಡ್ಡು, ಕಾರ್ಪೆಟ್ ಅಂದರೆ ತುಂಬ ಕಮ್ಮಿ ದುಡ್ಡು ಇದು ಕಾರ್ಪೆಟ್ ಹಾಕಿದ್ರೆ. ಸೊ ಅದಕ್ಕೋಸ್ಕರನೂ ಕಾರ್ಪೆಟ್ ಹಾಕ್ತಾರೆ. ಮತ್ತು ಚಳಿ ಟೈಮಲ್ಲಿ ತುಂಬ ಚಳಿ ಆಗುತ್ತಲ್ವ, ಇದಿದ್ರೆ ಬೆಚ್ಚಗಿರುತ್ತಲ್ವ. ಸೊ ಅದೊಂದು ರೀಸನ್ಗೂ ಇಲ್ಲಿ ಕಾರ್ಪೆಟ್ನ ಯೂಸ್ ಮಾಡ್ತಾರೆ ಮನೆಗಳಿಗೆಲ್ಲ, ಮನೆಗಳು ಎಲ್ಲ ರೂಮ್ಗಳಲ್ಲೂ. ಲಿವಿಂಗ್ ರೂಮ್ ಬಿಟ್ಬಿಟ್ಟು ಲಿವಿಂಗ್ ರೂಮಲ್ಲೂ ಕೆಲವರು ಕಾರ್ಪೆಟ್ ಹಾಕ್ಸ್ತಾರೆ. ಆಲ್ಮೋಸ್ಟ್ ಲಿವಿಂಗ್ ರೂಮಲ್ಲಿ ಹಾಕ್ಸಲ್ಲ, ಕೆಲವರು ಆ ರೂಮ್ ಲಿವಿಂಗ್ ರೂಮ್ಗೂ ಹಾಕ್ಸ್ಕೋತಾರೆ. ಸೊ ವ್ಯಾಕ್ಯೂಮ್ ಮಾಡಲೇಬೇಕಾಗತ್ತೆ, ಎಲ್ಲ ವ್ಯಾಕ್ಯೂಮ್ ಬೇಕೇ ಬೇಕಾಗುತ್ತೆ, ಎಲ್ಲ ರೂಮ್ಗಳು ವ್ಯಾಕ್ಯೂಮ್ ಮಾಡಬೇಕು. ಸೊ ನಾನು ಹಾಲು ಸಮ್ಟೈಮ್ಸ್ ಗುಡಿಸ್ಕೋತೀನಿ, ಸಮ್ಟೈಮ್ಸ್ ಹೀಗೆ ವ್ಯಾಕ್ಯೂಮ್ ಮಾಡ್ಕೋತೀನಿ. ಸೈಡ್ ಸೈಡು ಮೂಲೆ ಮೂಲೆ ಏನಾದರೂ ಕಸ ಇದ್ದರೆ ಅದನ್ನು ಸ್ವಲ್ಪ ವ್ಯಾಕ್ಯೂಮ್ ಹೋಗಲ್ಲಲ್ಲ, ಆ ಥರ ಪ್ಲೇಸ್ ಏನಾದರೂ ಇದ್ದರೆ ಸ್ವಲ್ಪ ಗುಡಿಸ್ಕೊಂಡು ಎಲ್ಲ ಕಡೆ ವ್ಯಾಕ್ಯೂಮ್ ಮಾಡ್ಕೋತೀನಿ. ಆಮೇಲೆ ಮಾಪ್ ಮಾಡ್ಕೋಬೇಕು.
ಪ್ರೆಗ್ನೆನ್ಸಿ ಟೈಮಲ್ಲಿ ಕಷ್ಟ ಆಗ್ತಿತ್ತಲ್ಲ, ತುಂಬ ನಾಸಿಯಾ, ನನಗೆ ವಾಮಿಟಿಂಗ್ ಎಲ್ಲ ಇತ್ತು. ಸೊ ಅವಾಗ ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ ನನ್ನ ಹಸ್ಬೆಂಡ್ ರೋಬೋ ತೊಗೊಂಡ್ರು. ಪಾಪ ಅವರಿಗೂ ಮಾಡೋಕ್ಕಾಗಲ್ಲ, ಆಫೀಸ್ ಕೆಲಸ ಎಲ್ಲ ಇರುತ್ತೆ. ಸೊ ಅವಾಗ ನಾವು ರೋಬೋ ತೊಗೊಂಡಿದ್ದು ನಮ್ಮ ಮನೇಲಿ. ಅದು ಹೆಲ್ಪ್ ಆಗುತ್ತೆ ನಮ್ಮ. ಸಮ್ಟೈಮ್ಸ್ ನನಗೆ ಯಾವಾಗ ಆಗಲ್ಲ ಅನಿಸುತ್ತೋ, ತುಂಬ ಬ್ಯುಸಿ ಇದ್ದಾಗ ರೋಬೋ ಹಾಕ್ಬಿಡ್ತೀನಿ. ಅದು ಮಾಪ್ ಮತ್ತು ಸ್ವೀಪಿಂಗ್ ಮತ್ತು ಮಾಪಿಂಗ್ ಎರಡೂ ಇದೆ. ಇನ್ನೊಂದು ಸಲ ನಾನು ತೋರಿಸ್ತೀನಿ ರೋಬೋ ಹೇಗೆ ವರ್ಕ್ ಮಾಡುತ್ತೆ ಅಂತ. ಎಲ್ಲ ಕಡೆ ಅದು ಹೋಗಿ ಮ್ಯಾಪ್ ಮಾಡ್ಕೊಳ್ಳುತ್ತೆ. ಅದೇ ಮ್ಯಾಪ್ ಮಾಡಿಕೊಂಡು ಎಲ್ಲ ರೂಮ್ನ ನೀಟಾಗಿ ಸ್ವೀಪ್ ಮಾಡಿಕೊಂಡು ಮಾಪ್ ಮಾಡ್ಕೊಂಡು ಬರುತ್ತೆ. ಏನಾದರೂ ತುಂಬ ಮಕ್ಕಳೆಲ್ಲ ಮನೇಲಿ ಗೊತ್ತಲ್ಲ, ಗಲೀಜೆಲ್ಲ ಮಾಡಿದ್ರೆ ಸ್ಟಿಕ್ಕಿ ಸ್ಟಿಕ್ಕಿ ಥರ ಇದ್ದರೆ, ಅಂಟಿದ್ರೆ ಏನಾದರೂ ಅಷ್ಟು ಹೋಗಲ್ಲ. ಅದು ಬಿಟ್ಟರೆ ನಾರ್ಮಲ್ ಡೈಲಿ ಯೂಸ್ಗೆಲ್ಲ ತುಂಬಾ ಚೆನ್ನಾಗಿದೆ ರೋಬೋ, ಯೂಸ್ ಮಾಡ್ಕೋಬೋದು. ಮನೆ ಯಾವತ್ತೂ ಕ್ಲೀನಾಗಿದ್ದರೆ ಒಂಥರ ಪೀಸ್ ಅನಿಸುತ್ತೆ, ಮನೇಲಿ ಇರೋಕ್ಕೆ ಒಂಥರ ಖುಷಿ, ನೆಮ್ಮದಿ ಮನೆಗೆ. ಯಾರೆಲ್ಲ ಇದನ್ನ ಒಪ್ತೀರಾ ಕಮೆಂಟ್ ಮಾಡಿ. Cleaning ಎಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಟೊಮೆಟೊ ಗೊಜ್ಜು ರೆಡಿ ಮಾಡಿದ್ದೆ. ಈಸಿ ಕೂಡ, ಇಷ್ಟನೂ ಕೂಡ ನಮ್ಮ ಮನೇಲಿ. ನನಗೂ ಇಷ್ಟ, ನನಗೆ ತುಂಬಾ ಇಷ್ಟ, ನನ್ನ ಹಸ್ಬೆಂಡ್ಗೂ ಇಷ್ಟ. ಸೊ ಟೊಮೆಟೊ ಗೊಜ್ಜು ಆಲ್ಮೋಸ್ಟ್ ಎಲ್ಲರೂ ಲೈಕ್ ಮಾಡ್ತೀರ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಇದೆ ಕಮೆಂಟ್ ಮಾಡಿ. ಸೊ ಊಟ ಎಲ್ಲ ಆದಮೇಲೆ ಒಂದು ಒಳ್ಳೆ ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಮಾಡಿದೆ. I hope ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Keep watching and keep supporting. Thank you. See you in next vlog. Till then, take care. Bye.